ಪಾಕಿಸ್ತಾನಿ ಪ್ರಜೆಗಳನ್ನು ದೇಶದಿಂದ ಹೊರ ಹಾಕುವಂತೆ ಆಗ್ರಹಿಸಿ ಬಿಜೆಪಿಯ ಮಾಜಿ ಶಾಸಕರಾದ ಮಹಾಂತೇಶ್ ದೊಡ್ಡಗೌಡರು, ಸಂಜಯ್ ಪಾಟೀಲ್, ಜಿಲ್ಲಾ ಅಧ್ಯಕ್ಷ ಸುಭಾಸ್ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕ ಬಿಜೆಪಿಯ ಮುಖಂಡರು, ಮಹಿಳಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಭಾರತದಲ್ಲಿ ಅಕ್ರಮವಾಗಿ ನೆಲೆಸಿರುವ ಪಾಕಿಸ್ತಾನಿ ಪ್ರಜೆಗಳನ್ನು ತಕ್ಷಣ ದೇಶದಿಂದ ಹೊರಗೆ ಹಾಕಬೇಕು ಎಂದು ಆಗ್ರಹಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯಿಂದ ಪ್ರತಿಭಟನೆ ನಡೆಸಿ ಡಿಸಿ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. Public News 18 Belagavi.
ಪಾಕಿಸ್ತಾನದ ಪ್ರಜೆಗಳಿಗೆ
ಉಗ್ರಗಾಮಿಗಳ ಆಶ್ರಯ ನೀಡುತ್ತಿರುವ ಪಾಕಿಸ್ತಾನಕ್ಕೆ, ಉಗ್ರಗಾಮಿಗಳಿಗೆ ಆಶ್ರಯ ನೀಡುತ್ತಿರುವ ಸಿದ್ದರಾಮಯ್ಯಗೆ
ಧಿಕ್ಕಾರ, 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 ಧಿಕ್ಕಾರ.
ಸ್ಲೋ ಬರ್ರಿ, ಎಷ್ಟೇ ಕೊಡತ್ತೀರಿ ಸ್ಲೋ.
ಮೋದಿಯವರ ಸರ್ಕಾರ ಈಗಾಗಲೇ ಪುಲ್ವಾಮಾ ದಾಳಿ ಆದ ನಂತರ ಪಾಕಿಸ್ತಾನದ ಮೇಲೆ ಒಂದು ಸೇಡನ್ನು ತೀರಿಸಿಕೊಳ್ಳಲು ನಿರ್ಣಯವನ್ನು ಮಾಡಿದೆ. ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯ ಆದೇಶವನ್ನು ಪಾಕಿಸ್ತಾನದ ಪ್ರತಿಯೊಬ್ಬ ಪ್ರಜೆಯನ್ನು ಭಾರತ ದೇಶದಿಂದ ಹೊರಗೆ ಹೊರಗೆ ಹಾಕುವ ನಿರ್ಣಯಕ್ಕೆ ಬದ್ಧವಾಗಿ ಇಡೀ ದೇಶ ನಡೀತಕ್ಕಂಥ ಒಂದು ಆದೇಶವನ್ನು ಪಾಲಿಸಬೇಕಾಗಿದೆ. ಇಷ್ಟಾದರೂ ಸಹಿತ ಕರ್ನಾಟಕ ರಾಜ್ಯದಲ್ಲಿ ಅಲ್ಲಿ ಇಲ್ಲಿ ಉಳಿದಂಥ ಪಾಕಿಸ್ತಾನದ ಪ್ರಜೆಗಳನ್ನ ಇವತ್ತು ಹೊರಗೆ ಹಾಕತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಇವತ್ತು ವಿಫಲ ಆಗಿದೆ. ನಾವೆಲ್ಲ ಇವತ್ತು ಹೋರಾಟ ಮುಖಾಂತರ ರಾಜ್ಯ ಸರ್ಕಾರವನ್ನು ವಿನಂತಿ ಮುಖಾಂತರ ಕೇಳ್ತಕ್ಕಂಥದ್ದು, ದೇಶದ ಬದ್ಧತೆಗೆ, ದೇಶದ ನಿರ್ಣಯಕ್ಕೆ ನಾವು ಆದೇಶವನ್ನು ಪಾಲಿಸಿ ಪಾಕಿಸ್ತಾನದ ಎಲ್ಲ ಪ್ರಜೆಗಳನ್ನ ಹೊರಗೆ ಹಾಕತಕ್ಕಂಥ ಕೆಲಸವನ್ನು ಮಾಡಬೇಕಂತೇಳಿ ನಾವು ಬೆಳಗಾವಿ ನಗರ ಮತ್ತು ಗ್ರಾಮೀಣ ಬಿಜೆಪಿಯವರು ಇವತ್ತು ಹೋರಾಟವನ್ನು ಮಾಡ್ತೀವಿ. ಅದಕ್ಕೆ ಸ್ಪಂದನೆ ಮಾಡಬೇಕು. ಅದಕ್ಕೆ ಪಾಕಿಸ್ತಾನ ಪ್ರಜೆಗಳನ್ನ ದೇಶದಿಂದ ಹೊರಗೆ ಹಾಕ್ತಕ್ಕಂಥ ಕೆಲಸ ಆದಷ್ಟು ಬೇಗ ಆಗಬೇಕಂತ ತಮ್ಮಲ್ಲಿ ವಿನಂತಿಸುತ್ತೇನೆ.
ಅವ್ರು ಯಾರು ಬರಲ್ಲ ಹೇಳ್ರಿ, ಒಳಗೆ ಹೋಗೋಣ.
ದೇಶ ಸಲಗ ಪ್ರಾಣ ಕೊಡುವಂತ ಸೈನಿಕರಿಗೆ ತೊಂದರೆ ಆಗ್ತಾ ಇದ್ರೆ ನಮ್ದು ಏನಾದ್ರು ಜವಾಬ್ದಾರಿ ಇದೆ ಅಂತ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಇಲ್ಲೋ, ಇದು ಒಂದು ಚಿಂತನೆ ಮಾಡುವಂತ ಇದು ಒಂದು ಸಂದರ್ಭ. ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇರುವಂತ ಕಾಂಗ್ರೆಸ್ ಸರ್ಕಾರ ನಮಗೇನು ಬೇರೆ ಗೊತ್ತಿಲ್ಲ, ನಮಗೆ ಬರೀ ರಾಜಕೀಯ ಮಾಡೋದಿದೆ, ನಮಗೆ ಅಧಿಕಾರ ಮುಖ್ಯ ಅಂತ ತಿಳ್ಕೊಂಡ ಕೇಂದ್ರ ಸರ್ಕಾರದ ಆದೇಶ ಪಾಲನೆ ಮಾಡ್ತಾ ಇಲ್ಲ. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬೀದಿಗಿಲ್ದ ಪಾಕಿಸ್ತಾನಿ ಜನರಿಗೆ ನೀವು ಅವರು ವಾಪಸ್ ಕಳ್ಸಿರಂತ ನಮ್ಮ ಬೇಡಿಕೆ ನಾವು ಮತ್ತೊಮ್ಮೆ ನೆನಪು ಮಾಡಿಕೊಡುವಂತ ಕೆಲಸ ಮಾಡ್ತಾ ಇದೀವಿ. ಮಾಡಲಿಲ್ಲ ಅಂದರೆ ಇದಕ್ಕಿಂತ ಉಗ್ರ ಹೋರಾಟ ಆಗೋದ. ಕರ್ನಾಟಕದಲ್ಲಿ ಇರುವಂತ ಜನ ದೇಶಭಕ್ತರ, ಕರ್ನಾಟಕದಲ್ಲಿ ಇರುವಂತ ಜನ ರಾಜಕೀಯಕ್ಕಿಂತ ದೇಶಕ್ಕೂ ಬೆಲೆ ಕೊಡುವಂತ ಜನ ಇದ್ದಾರೆ. ಅವರು ತಿಳ್ಕೊತಾರೆ ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ. ನಾವು ಮುಖ್ಯಮಂತ್ರಿ ಅವ್ರ ಕೈ ಮುಗಿ ವಿನಂತಿ ಮಾಡ್ತೇನೆ, ಇದಕ್ಕೆ ರಾಜಕೀಯ ಮಾಡಬೇಡ್ರಿ, ಇದಕ್ಕೆ ತುಷ್ಟೀಕರಣ ರಾಜಕಾರಣದ ವಿಷಯ ಮಾಡಬೇಡ್ರಿ. ನಮ್ಮ ದೇಶ ಬಗ್ಗೆ ಇರುವಂತ ಗೌರವ, ದೇಶ ಬಗ್ಗೆ ಇರುವಂತ ಪ್ರೀತಿ ತೋರಿಸೋದಾದ್ರೆ.
ಭಾರತದಲ್ಲಿ ಅಕ್ರಮವಾಗಿ ವಾಸಿಸುತ್ತಿರುವ ಪಾಕಿಸ್ತಾನಿ ಪ್ರಜೆಗಳನ್ನು ಈ ಕೂಡಲೇ ಅವರ ದೇಶಕ್ಕೆ ಗಡಿಪಾರು ಮಾಡುವ ಬಗ್ಗೆ ಮನವಿ. ಅತ್ಯಂತ ಗೌರವಯುತವಾಗಿ ನಿಮ್ಮ ಗಮನಕ್ಕೆ ಏಪ್ರಿಲ್ 22, 2025 ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನ
ಸರ್, ಈ ಕಡೆ ನೋಡಿ.
ಮೀಟಿಂಗ್.
Okay sir.